ಬಾಲಿವುಡ್ ನಟ aamir khan ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಇತ್ತೀಚೆಗೆ ಅವರು ಸತತವಾಗಿ ಸೋಲಿನ ಸುಳಿಗೆ ಸಿಲುಕಿದ್ರು. ಥಗ್ಸ್ ಆಫ್ ಹಿಂದೂಸ್ತಾನ್ ಆಗಿರ್ಬೋದು, ಲಾಲ್ ಸಿಂಗ್ ಚಡ್ಡಾ ಆಗಿರ್ಬೋದು, ಈ ಎಲ್ಲಾ ಚಿತ್ರಗಳು ಕೂಡ ಒಂದರ ಹಿಂದೆ ಒಂದು ಅವರಿಗೆ ಕೈಕೊಟ್ಟಿತ್ತು. ಒಂದು ಕಾಲದಲ್ಲಿ ಸಾಲು ಸಾಲು ಹಿಟ್ಗಳನ್ನ ಕೊಟ್ಟಂತಹ ಬಾಲಿವುಡ್ ನಟ aamir khan ಇತ್ತೀಚೆಗೆ ಸಾಲು ಸಾಲು ಚಿತ್ರಗಳ ಸೋಲಿನಿಂದ ಬೇಸತ್ತು ಹೋಗಿದ್ರು ಅಂತಾನೆ ಹೇಳ್ಬೋದು. ಇನ್ನು ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಚಿತ್ರರಂಗಕ್ಕೆ ಗುಡ್ ಬೈ ಹೇಳ್ತಾರೆ ಅಂತಾನೆ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಸದ್ಯ aamir khan ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಆಗಿರುವ ಕಾರಣ ಏನು ಅಂದ್ರೆ sitaare zameen par ಅನ್ನುವಂಥ ಚಿತ್ರದ ಟ್ರೈಲರ್ ರಿಲೀಸ್ ಆಗಿರೋದು.
उनकी बैंड बजाते हैं।
नहीं।
क्यों?
हम जीतने के लिए आए हैं, बेइज्जती करने के लिए नहीं।
aamir khan ಕೈಯಲ್ಲಿ ಈಗ ಯಾವುದೇ ದೊಡ್ಡ ಸಿನಿಮಾ ಇಲ್ಲ. ರಜನಿಕಾಂತ್ ನಟನೆಯ ಕೂಲಿ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಇವರು ನಟಿಸ್ತಾ ಇದ್ದಾರೆ. ಇನ್ನುಳಿದಂತೆ ಸೂಪರ್ ಹಿಟ್ ಆಗಿರುವಂತಹ ತಾರೆ ಜಮೀನ್ ಪರ್ ಸೀಕ್ವೆಲ್ ಚಿತ್ರ ಅವರ ಕೈಯಲ್ಲಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, ಸ್ವಲ್ಪ ವರ್ಷಗಳ ಹಿಂದೆ ತಾರೆ ಜಮೀನ್ ಪರ್ ಅನ್ನೋ ಒಂದು ಚಿತ್ರ ಬಂದಿತ್ತು. ಅಂಡ್ ಈಗ ಅದನ್ನೇ ಹೋಲುವಂತಹ ಆದರೆ ವಿಭಿನ್ನ ಕಥಾಹಂದರವುಳ್ಳಂತಹ ಒಂದು ಚಿತ್ರ sitare zameen par ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದರ ಟ್ರೇಲರ್ ಕೂಡ ಈಗ ರಿಲೀಸ್ ಆಗಿದೆ. rs Prasanna ಅವರು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದು, champions ಎಂಬಂತಹ ಒಂದು ಸ್ಪ್ಯಾನಿಷ್ ಚಿತ್ರದಿಂದ ಪ್ರೇರಣೆಗೊಂಡು ಈ ಒಂದು ಕಥೆಯನ್ನ ಕಟ್ಟಿಕೊಡಲಾಗಿದೆ. Sitaare Zameen Par sports comedy cinema June 20ಕ್ಕೆ ಈ ಒಂದು ಸಿನಿಮಾ ಥಿಯೇಟರ್ಗಳನ್ನ ತಲುಪ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಸಿನಿಮಾ ತಂಡ ಮೊದಲ ಟ್ರೇಲರ್ನ ಬಿಟ್ಟು ಕುತೂಹಲ ಮೂಡುವಂತೆ ಮಾಡಿದೆ. ಅಪರ್ಣಾ ಪುರೋಹಿತ್ ಜೊತೆ ಸ್ವತಃ aamir khan ಅವರು ಸೇರಿ ಈ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಶಂಕರ್ ಇಶಾಲ್ ಲಾಯ್ ಹಾಗೂ ರಾಮ್ ಸಂಪತ್ ಸಂಗೀತ ಈ ಚಿತ್ರಕ್ಕಿದೆ. ಅಮೆರಿಕನ್ ಬಾಸ್ಕೆಟ್ಬಾಲ್ ತರಬೇತುದಾರನಾಗಿರುವಂತಹ ರಾನ್ ಜೋನ್ಸ್ ಅವರ ಜೀವನದ ಕಥೆಯಿಂದ ಪ್ರೇರಣೆಗೊಂಡು ಕಥೆಯನ್ನು ಸಿದ್ಧಪಡಿಸಲಾಗಿದೆ. ಜೋನ್ಸ್ ಒಮ್ಮೆ ಕುಡಿದು ವಾಹನ ಚಲಾಯಿಸಿದ್ದಕ್ಕಾಗಿ ಶಿಕ್ಷೆಗೆ ಒಳಗಾಗಿದ್ರು. ಬೌದ್ಧಿಕವಾಗಿ ಅಂಗವಿಕಲ ಬಾಸ್ಕೆಟ್ಬಾಲ್ ತಂಡದ ಮುಖ್ಯ ತರಬೇತುದಾರನಾಗಿ ಸಮುದಾಯ ಸೇವೆ ಮಾಡಬೇಕೆಂಬ ಶಿಕ್ಷೆಗೆ ಅವರು ಗುರಿಯಾಗಿದ್ರು. ಮುಂದೆ ಹೇಗೆ ತಂಡ ಕಟ್ಟಿ ಅವರು ಗೆದ್ದಿದ್ರು ಎನ್ನುವುದಕ್ಕೆ ಸಿನಿಮೀಯ ರೂಪವನ್ನ ಕೊಡಲಾಗಿದೆ. ಅದೇ ಪಾತ್ರದಲ್ಲಿ aamir khan ಕೂಡ ನಟಿಸಿದ್ದಾರೆ. ಸದ್ಯ ಬಿಡುಗಡೆಯಾಗಿರುವಂತಹ sitare zameen par ಟ್ರೇಲರ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಅಭಿಮಾನಿಗಳಿಗೆ ಇಷ್ಟವಾದರೂ ಸಾಮಾನ್ಯ ಪ್ರೇಕ್ಷಕರಿಗೆ ಇದು ರುಚಿಸ್ತಾ ಇಲ್ಲ. ತುಂಬಾ ಜನ ಒರಿಜಿನಲ್ ಸಿನಿಮಾ ಜೊತೆಗೆ ಹೋಲಿಕೆ ಮಾಡಿ ನೋಡ್ತಾ ಇದ್ದಾರೆ. ಫ್ರೇಮ್ ಟು ಫ್ರೇಮ್ ಕಾಪಿ ಮಾಡಿದ್ದಾರೆ ಅಂತ ಕೂಡ ಟ್ರೋಲ್ ಮಾಡಲಾಗ್ತಾ ಇದೆ. ಬಾಲಿವುಡ್ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ 4 ವರ್ಷಗಳಿಂದ ಇದೇ ಒಂದೇ ಸಿನಿಮಾವನ್ನು ಕಾಪಿ ಮಾಡ್ತಾ ಕೂತಿದ್ರ, ಅದು ಕೂಡ ಮಣ್ಣು ಮುಕ್ತ ಅಂತ ವ್ಯಂಗ್ಯವನ್ನ ಆಡ್ತಾ ಇದ್ದಾರೆ. aamir khan ದರ್ಬಾರ್ ಮುಗೀತು, ಇಷ್ಟರ ಮಟ್ಟಿಗೆ ಸಿನಿಮಾ ಕಾಪಿ ಪೇಸ್ಟ್ ಮಾಡುವುದು ಸರಿಯಲ್ಲ ಎಂದು ಕೆಲವರು ಕಾಮೆಂಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ರಿಮೇಕ್ ಸಿನಿಮಾ ಅಂದ ಮೇಲೆ ಸನ್ನಿವೇಶಗಳ ನಡುವೆ ಸಾಮ್ಯತೆ ಇರುವುದು ಸಹಜ ಅಲ್ವೇ? ಸಿನಿಮಾ ಬಂದಾಗ ನೋಡಿ ಮಾತನಾಡಿ, ಬರೀ ಟ್ರೇಲರ್ ನೋಡಿ ಏನೇನೋ ಕಮೆಂಟ್ ಮಾಡಬೇಡಿ ಅನ್ನೋದು ಕೆಲವರ ಕಿವಿ ಮಾತು. aamir khan ಹಾಗೂ ಜೆನಿಲಿಯಾ ದೇಶ್ಮುಖ್ ಜೊತೆಗೆ ಆರೋಷ್ ದತ್ತಾ, ಗೋಪಿಕೃಷ್ಣನ್ ಶರ್ಮಾ, ವೇದಾಂತ್ ಶರ್ಮಾ, ನಮನ್ ಮಿಶ್ರಾ, ರಿಷಬ್ ಜೈನ್, ಆಶೀಶ್ ಪೆಂಡ್ಸೆ, ಸಮಿತ್ ದೇಸಾಯಿ, ಸಿಮ್ರಾನ್ ಮುಂಗೇಶ್ಕರ್, ಆಯುಷ್ ಬನ್ಸಾಲಿ ಈ ಚಿತ್ರದಲ್ಲಿ ನಟಿಸಿದ್ದಾರೆ. aamir khan ನಟನೆಯ ತಾರೆ ಜಮೀನ್ ಪರ್ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಅದರ ಮುಂದುವರೆದ ಭಾಗ ಇದೇನು ಅಂತೆ ಈಗ ಸಿನಿಮಾ ತೆರೆಗೆ ಬರ್ತಾ ಇದೆ. ಟ್ರೇಲರ್ ಅಂತೂ ತುಂಬಾ ಚೆನ್ನಾಗಿ ಮೂಡ್ ಬಂದಿದ್ದು, ಸಿನಿಮಾ ಹೇಗಿದೆ ಅಂತ ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಇಂದಿನ ವಿಡಿಯೋ. ಇದೇ ರೀತಿಯಾದಂತಹ ಹಲವಾರು ವಿಷಯಗಳ ಮಾಹಿತಿಗಳೊಂದಿಗೆ ಮತ್ತೆ ಸಿಗೋಣ. ವಿಡಿಯೋ ಇಷ್ಟ ಆದ್ರೆ ಖಂಡಿತ ನಿಮ್ಮ ಪ್ರೀತಿ ಪಾತ್ರ ಜೊತೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.